Cold bones. Yeah, that's my.
Hello friends, <clears throat> ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇನ್ಫಾರ್ಮೇಷನ್ನು, 1 BHK 2 BHK ಮನೆಗಳು ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕೊಡ್ತಾ ಇದ್ದಾರೆ, ಆ ಮನೆಗಳ ಬಗ್ಗೆ ಮಾಹಿತಿ ಕೊಡೋದ್ರಿಂದ ಈಗ 1 BHK ಮನೆಗಳ ಬಗ್ಗೆ ಏನು ಮಾಹಿತಿ ಅಂತಂದರೆ, ಅದರದ್ದು <clears throat> 1 BHKಗೆ BBMP ಕಡೆಯಿಂದ ಅನುದಾನ ಕೊಡ್ತಾ ಇದ್ದಾರೆ. ಅಂದರೆ BBMP ಕಡೆಯಿಂದ ಒಂಟಿ ಮನೆ ಯೋಜನೆ ಅಂತ <clears throat> first ಕೆಲವರು ಹಾಕೊಂಡು ತಗೊಂಡಿದ್ದಾರೆ. ಒಂದು ಪೇಪರಲ್ಲೆಲ್ಲ ಬಂದಿತ್ತು ಅದು, 550 ಜನಕ್ಕೋ 600 ಜನಕ್ಕೋ ಆಗೈತೆ ಅಂತ ಅಂದ್ಬಿಟ್ಟು ಬಂದಿತ್ತು ಪೇಪರಲ್ಲಿ. ಅದು ಆಗಿದೆ, ಅವರು ಕೂಡ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಮತ್ತು ಕೆಲವರು ಮನೆಗೂ ಹೋಗಿದ್ದಾರೆ ಆಲ್ರೆಡಿ, ಕೆಲವು ಕಡೆ ಮನೆಗಳನ್ನ ಕೊಟ್ಟಿದ್ದಾರೆ, ರಿಜಿಸ್ಟರ್ ಎಲ್ಲ ಮಾಡ್ಕೊಂಡಿದ್ದಾರೆ. ಇವಾಗ ಒಬ್ಬರು ಕಾಮೆಂಟ್ ಮಾಡಿದರು, ನಾವು ಅಪ್ಲಿಕೇಶನ್ ಹಾಕಬೇಕು, ಯಾವಾಗ ಸಿಗುತ್ತೆ ಅಪ್ಲಿಕೇಶನು ಯಾವಾಗ ಅಂತ ಅಂದ್ಬಿಟ್ಟು. ಅದು ಅಪ್ಲಿಕೇಶನು BBMPದು ಅಪ್ಲಿಕೇಶನು ಯಾವಾಗ ಸಿಗುತ್ತೆ ಅಂದರೆ ಅದು ವರ್ಷಕ್ಕಿಷ್ಟು ಅಂತ ಅಂದ್ಬಿಟ್ಟು ಅವರು <clears throat> ಇದು ಮಾಡ್ತಾರೆ. ಅಂದರೆ ಈಗ ಆಲ್ರೆಡಿ ಹಾಲಿ ಹಳೆ ವರ್ಷದ್ದು ಸ್ಯಾಂಕ್ಷನ್ ಮಾಡಿದ್ದಾರೆ, 550 ಜನಕ್ಕೋ 600 ಜನಕ್ಕೋ ಸ್ಯಾಂಕ್ಷನ್ ಮಾಡಿ ಆಗಿದೆ ಅದು. ಮತ್ತು ಈಗ ಮಧ್ಯದಲ್ಲಿ ಏನು ಕೊಡಲ್ಲ ಅವರು ಅಪ್ಲಿಕೇಶನ್ ಅಂತಂದರೆ ಅವರು ನೆಕ್ಸ್ಟು 2026ಕ್ಕೆ ನೆಕ್ಸ್ಟ್ ಅಪ್ಲಿಕೇಶನ್ ಕೊಡೋದು. ಅವರು BBMP ಕಡೆಯಿಂದನೇ ಕೊಡ್ತಾರೆ ಅಪ್ಲಿಕೇಶನ್ನ. ಅದು BBMP ಕಚೇರಿಗಳು ಎಲ್ಲಿದ್ದಾವೆ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು, ಮತ್ತು ಆನ್ಲೈನ್ ಮುಖಾಂತರನೂ ಹಾಕ್ಬೋದು ಅಂತ ಹೇಳ್ತಾರೆ. ಅಂದರೆ ಆನ್ಲೈನಲ್ಲೂ ಹಾಕ್ಬೋದು, ಮತ್ತು BBMPನಲ್ಲಿ ಮಾಮೂಲಿ ಪೇಪರ್ ಏನು ಅಪ್ಲಿಕೇಶನ್ ಬರುತ್ತೆ ಪೇಪರ್ ಮುಖಾಂತರ ಅದರಲ್ಲೂ ಕೂಡ ನೀವು ಅರ್ಜಿನ ಹಾಕ್ಬೋದು. ಬಟ್ ಅದು ಪ್ರತಿ ವರ್ಷ ವರ್ಷ ಇಷ್ಟಿಷ್ಟು ಅಂತ ಅಂದ್ಬಿಟ್ಟು ಇಷ್ಟಿಷ್ಟು ಜನಕ್ಕೆ ಅಂದ್ಬಿಟ್ಟು ಬಿಡುಗಡೆ ಮಾಡ್ತಾರೆ. ಪ್ರತಿ ಸಲಿನೂ ಮಾಡಲ್ಲ ಅದನ್ನ, ವರ್ಷಕ್ಕೆ ಒಂದೇ ಸರಿ ಮಾಡೋದು. ಒಂದು ಸರಿ ಮಾಡಾದ್ಮೇಲೆ ಪುನಃ ಇನ್ನು ನೆಕ್ಸ್ಟ್ ಇಯರೇನೆ ಅದು ಎಷ್ಟು ಸತಿ ಕೊಡ್ತಾರೋ ಗೊತ್ತಿಲ್ಲ. ಅದು ಅಮೃತ ಮಹೋತ್ಸವ ಸ್ಕೀಮ್ ಅಂತ ಮಾಡ್ಕೊಂಡಿದ್ದಾರೆ, ಒಂಟಿ ಮನೆ ಯೋಜನೆ ಮತ್ತು ಅಮೃತ ಮಹೋತ್ಸವ ಸ್ಕೀಮ್ ಅಂತ ಅಂದ್ಬಿಟ್ಟು ಮಾಡಿಕೊಂಡು ಆ ಸ್ಕೀಮ್ನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಯಾರ್ಯಾರು 1 BHK ಮನೆ, 2 BHK ಕೊಡಲ್ಲ ಅದನ್ನ. 2 BHKಗೆ ಕೆಲವರು ಒಬ್ಬರು ಅದನ್ನು ಕೂಡ ಕೇಳಿದರು, ಸರ್ ಅದು ಅನುದಾನ ಇದು ಕೊಡ್ತಾ ಇದ್ದಾರಲ್ಲ, BBMP ಕಡೆಯಿಂದ ಅನುದಾನ ಕೊಡ್ತಾ ಇದ್ದಾರಲ್ಲ, ಅದನ್ನು 2 BHK ಕೊಡಲ್ವಾ ಅಂತ ಅಂದ್ಬಿಟ್ಟು ಕೇಳಿದರು. ಇದನ್ನು ಮರ್ತ್ಕೊಬಿಟ್ಟಿದೆ. ಕರೆಕ್ಟ್, 2 BHKಗೆ ಅದನ್ನ ಯಾವ್ದು 2 BHKಗೆ ಯಾವುದೇ ಕಾರಣಕ್ಕೂ ಸಬ್ಸಿಡಿನೂ ಇಲ್ಲ. 2 BHKಗೆ ಸಬ್ಸಿಡಿನೂ ಕೊಡಲ್ಲ, ಯಾವುದೇ ಅನುದಾನನೂ ಕೂಡ ಕೊಡಲ್ಲ. ಏನಿದ್ರು 1 BHKಗೆ ಮಾತ್ರ ಕೊಡೋದು. 1 BHKಗೆ ಕೊಡ್ತಾರೆ ಅನುದಾನನ, ಇದು BBMPದ. ಹಾಗಾಗಿ ನೀವು ನೆಕ್ಸ್ಟ್ ವರ್ಷ ಅಂದರೆ 2026ರಲ್ಲಿ ಜನವರಿಲೇ ಕೊಡ್ತಾರೆ, ಫೆಬ್ರವರಿ ಕೊಡ್ತಾರೆ ಗೊತ್ತಿಲ್ಲ. ಅದು ಮಾಹಿತಿ ಸಿಕ್ಕಿದಾಗ ನಾನು ಇದೇ ನಾನೇ ವಿಡಿಯೋ ಮಾಡಾಕ್ತೀನಿ. ಆವಾಗ ನೀವು ಅರ್ಜಿನ ಕೊಡಬೇಕಾಗುತ್ತೆ. ಅರ್ಜಿ ಕೊಟ್ಟು ನೀವು ಎಲಿಜಿಬಲ್ ಇದ್ದೀರಾ ಅಂದರೆ ಮಾತ್ರನೇ ಕೊಡೋದವ್ರು, ಎಲ್ರಿಗೂ ಕೊಡೋದು ಡೌಟು. ಯಾಕೆಂದರೆ ಎಲ್ರಿಗೂ ಕೊಡೋಕ್ಕಾಗಲ್ಲ, ಸಾವಿರಾರು ಜನ ಇದ್ದಾರೆ 1 BHKಗೆ ಹಾಕಿರೋರು. ಪೂರ್ತಿ ಬೆಂಗಳೂರು ಸುತ್ತಮುತ್ತ ಎಷ್ಟು ಮನೆಗಳನ್ನ ಕಟ್ಟಿದಾರೋ ಅಷ್ಟು ಮನೆಗಳು ಅವ್ರಿಗೆಲ್ಲರಿಗೂ ಕೊಡಲ್ಲ ಅವರು.
ಏನು ಅನುದಾನನ BBMP ಅವರು ಅನುದಾನನ ಕೊಡಲ್ಲ. ಕೊಟ್ಟರೆ ಒಂದು 500 ಜನ 600 ಜನ ಅಷ್ಟಕ್ಕೇನೆ ಕೊಡೋಕ್ಕಾಗೋದು. ಬಟ್ ಅವರು ಯಾರ್ಯಾರು ಕೊಡ್ತಾರೋ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರೋದು. ನೀವು ನೋಡಿ ಅವರು ಮನೆ ಹತ್ರನೇ ಫಸ್ಟು ವೆರಿಫಿಕೇಷನ್ ಮಾಡ್ತಿರ್ಲಿಲ್ಲ ಮೊದಲ ಸತಿ ಕೊಟ್ಟಾಗ. ಈಗ ಎರಡನೇ ಸತಿಗೆ ಅವರು ವೆರಿಫಿಕೇಷನ್ ಕೂಡ ಮಾಡ್ತಾ ಇದ್ದಾರೆ. ಕೆಲವು ಕಳಿಸಿ BBMP ಕಡೆಯಿಂದ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಅಂದರೆ ಇವರು ಬೆಂಗಳೂರಲ್ಲಿ ಇದ್ದಾರಾ ಇಲ್ಲ ಅಂತ ಅಂದ್ಬಿಟ್ಟು ನಿಮ್ಮ ಬಾಡಿಗೆ ಮನೆನೇ ಆಗಿರಲಿ, ನಿಮ್ಮ ಏನು ಫೋನ್ ನಂಬರ್ ಕೊಟ್ಟಿರ್ತೀರಾ ಆ ಮೊಬೈಲ್ಗೆ ಫೋನ್ ಮಾಡ್ಕೊಂಡು ಅವರು ಮಾಡ್ಕೊಂಡು ಬರ್ತಾರೆ ಏಜೆಂಟ್ಗಳು. ಅವ್ರು ಬಂದು ನೀವು ಬಾಡಿಗೆ ಮನೇಲಿ ಇದ್ದೀರಾ ಅಂತ ಏನು ನೋಡಿ ಅಲ್ಲೇ ಇದು ಮಾಡಿ ಓಕೆ ಮಾಡ್ಕೊಂಡು ಹೋಗ್ತಾರೆ. ಓಕೆ ಆದಮೇಲೆ ನಿಮಗೆ ಅವರು BBMP ಕಡೆಯಿಂದ ಅನುದಾನ ಸ್ಯಾಂಕ್ಷನ್ ಆಗೋದು. ಅಲ್ಲಿವರೆಗೂ ಅದು ಸ್ಯಾಂಕ್ಷನ್ ಆಗಲ್ಲ. 2 BHK ಅಂತೂ ಇಲ್ಲಿಕ್ಕೆ ಇಲ್ಲ. ಇಷ್ಟೇ ಮಾಹಿತಿ. ಮತ್ತು ನೀವು ಇನ್ನೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ, ಅರ್ಜಿ ಹಾಕಬೇಕು ಅಂದರೆ ನೀವು ವೆಯ್ಟ್ ಮಾಡಬೇಕು. ಅಂದರೆ ಫಸ್ಟ್ ಸತಿ ಮಾಡಿದಾಗ ನಾನು ಕೂಡ ಹಾಕಿರಲಿಲ್ಲ, ಯಾಕೆಂದರೆ ನನಗೂ ಗೊತ್ತಿರಲಿಲ್ಲ ಅದು ಅನುದಾನ ಬರುತ್ತೋ ಇಲ್ವೋ ಅಂತ. ಯಾಕೆಂದರೆ ಒಂಟಿ ಮನೆ ಯೋಜನೆ ಅಂತಂದರೆ ಅವ್ರು ಏನು ಮಾಡಿದ್ರು ಅಂದರೆ, ಯಾರ್ದು ಜಾಗ ಇದೆಯೋ ಅಂದರೆ ಸೈಟ್ ಇದೆಯೋ ಅವರು ಆ ಸೈಟಿನಲ್ಲಿ ಹೊಸ ಮನೆ ಕಟ್ಕೊಳ್ಳೋಕೆ, ಹಳೆ ಮನೆನ ಹೊಡೆದಾಕಿ ಹೊಸ ಮನೆ ಕಟ್ಕೊಳ್ಳೋಕ್ಕೆ 5 ಲಕ್ಷ ರೂಪಾಯಿ 6 ಲಕ್ಷ ರೂಪಾಯಿನ ಅನುದಾನ ಕೊಡ್ತೀವಿ ಅಂತ ಅದು ಅನುದಾನದಲ್ಲಿತ್ತು. ಬಟ್ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳಿಗೆ ಕೊಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ, ಅದು ಗೊತ್ತಿರಲಿಲ್ಲ. ಆಮೇಲೆ ಒಬ್ರು ಒಂದು ಇಬ್ರು ಮೂರು ಜನಕ್ಕೆ ಬಂದ ಮೇಲೆ ಅದು ಅವ್ರ ಅಪ್ಲಿಕೇಶನ್ ಹಾಕಿ ಅವ್ರಿಬ್ರು ಮೂರು ಜನಕ್ಕೆ ಯಾವಾಗ ಅನುದಾನ ಸ್ಯಾಂಕ್ಷನ್ ಆಯಿತು ಆವಾಗ ಇದಕ್ಕೆ ಕೊಡ್ತಾರೆ ಅಂತ ಗೊತ್ತಾಯಿತು. ಈಗ ನಾನು ಕೂಡ ಅರ್ಜಿನ ಹಾಕಿದ್ದೀನಿ, ಅದಕ್ಕೇನೆ BBMP ಅನುದಾನಕ್ಕೆ ಅರ್ಜಿನ ಹಾಕಿದ್ದೀನಿ. ಬಟ್ ಇನ್ನೂ ನನಗೂ ಬಂದಿಲ್ಲ, ನನಗೂ ನೆಕ್ಸ್ಟ್ ಇಯರೇ ಬರೋದು, ಇವಾಗ ಬರಲ್ಲ. ಅಷ್ಟೊತ್ತಿಗೆ ಇನ್ನೂ ನಂದು ಮನೆಯೂ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಾಯಿದೆ. ಆ ಮನೆಯೂ ರೆಡಿ ಆಗೋದಕ್ಕೆ ಈ ಅನುದಾನನೂ ಬರೋದಕ್ಕೆ ಒಂದೇ ಆಯಿತು ಅಂತಂದರೆ ಅಲ್ಲಿಗೆ ಅಲ್ಲಿಗೇನೆ ಸರೋಗುತ್ತೆ. ಅಲ್ಲಿ ಬರುವ ಅನುದಾನನ ಡೈರೆಕ್ಟಾಗಿ ಅನುದಾನ ನಮ್ಮ ಕೈಗೇನು ಕೊಡಲ್ಲ ಅವರು, ಡೈರೆಕ್ಟಾಗಿ ನಮ್ಮದು IDBI bank ಏನು ಅಕೌಂಟ್ ಇದೆ ಆ ಅಕೌಂಟ್ಗೆ ಆ್ಯಡ್ ಮಾಡಿಬಿಡ್ತಾರೆ. ಯಾಕೆಂದರೆ ನಮ್ಮ ಡೀಟೇಲ್ ತಗೊಂಡಿರ್ತಾರೆ ಅವರು. ನಮ್ಮದು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅಪ್ಲಿಕೇಶನ್ ಹಾಕಿದ್ದೀವಲ್ಲ, ಅಲ್ಲಿ ನಮ್ಮದು ಮನೆ ಅಲಾಟ್ಮೆಂಟ್ ಆಗಿದೆಯಲ್ಲ, ಅದೆಲ್ಲ ಹಂಚಿಕೆ ಪತ್ರ, ತಾತ್ಕಾಲಿಕ ಹಂಚಿಕೆ ಪತ್ರ ಅವೆಲ್ಲನೂ ಕೊಟ್ಟಿರ್ಬೇಕು, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕೊಡಬೇಕು. ಆ ತಾತ್ಕಾಲಿಕ ಹಂಚಿಕೆ ಪತ್ರನ ನೋಡ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಅಲ್ಲಿ ಯಾವುದು ನಮ್ಮದು IDBI ಬ್ಯಾಂಕಲ್ಲಿ ಅಕೌಂಟ್ ಇದೆ ಆ ಅಕೌಂಟ್ ನಂಬರ್ಗೆನೆ ಅಕೌಂಟ್ಗೆನೆ ನಮ್ಮ ಏನು ಅನುದಾನ ಬರಬೇಕು ಅದು ಅಲ್ಲಿ ಹೊಟ್ಟೋಗುತ್ತೆ. ಮತ್ತು ನಾವು 50,000 1 ಲಕ್ಷ ಏನು ಕಟ್ಟಿದ್ದೀವಿ ಅದನ್ನು ಕೂಡ ಮತ್ತೆ ಅಲ್ಲಿಗೆ ಇರುತ್ತೆ, ಜೊತೆಲೇ ಇರುತ್ತೆ. ನಾವು ಯಾವಾಗ ರಿಜಿಸ್ಟರ್ ಮಾಡ್ಕೋತೀವಿ ಆಗ ಟೋಟಲ್ ಅಮೌಂಟ್ ಎಷ್ಟಾಗುತ್ತೆ ಅಂತ ಅವರು ಅಲ್ಲಿ ಚೆಕ್ ಮಾಡ್ಬಿಟ್ಟು ಹೇಳ್ತಾರೆ. ಇನ್ನು ಮಿಕ್ಕಿದಂಥ ಅಮೌಂಟು ಅಂದರೆ ನಾವು 50,000 ಕಟ್ಟಿದ್ರೆ 50,000, 1 ಲಕ್ಷ ಕಟ್ಟಿದ್ರೆ 1 ಲಕ್ಷ, ಜೊತೆಗೆ ಅಲ್ಲಿ ಅನುದಾನ ಏನು ಬರುತ್ತೆ ಆ ಅನುದಾನ ಅದೆಲ್ಲ ಸೇರಿಸಿ ಅಲ್ಲಿ ನಮ್ಮದು ಮತ್ತು ಮನೆಯದು ರೇಟು, ಮನೆ ರೇಟ್ ಏನು ಕೆಲವ್ರಿಗೆ 7 ಲಕ್ಷ ಇದೆ, ಕೆಲವ್ರಿಗೆ 8 ಲಕ್ಷ ರೂಪಾಯಿ ಇದೆ, ಕೆಲವ್ರಿಗೆ 8.20, 8.30 ಆ ಥರ ಕ್ಯಾಸ್ಟ್ ವೈಸಸ್ಸು ಅದು ಡಿವೈಡ್ ಆಗುತ್ತೆ. ಹಾಗಾಗಿ ಅದು ಡಿವೈಡ್ ಆಗಿ ಕ್ಯಾಸ್ಟ್ ವೈಸಸ್ಸು ಅಲ್ಲಿ ಗೊತ್ತಾಗುತ್ತೆ. ಅದರಲ್ಲಿ ಇನ್ನೂ ಒಂದೇನಪ್ಪ ಅಂದರೆ ಕ್ಯಾಸ್ಟ್ ವೈಸಸ್ ಒಂದು ಡಿವೈಡ್ ಆಗುತ್ತೆ. ಆಮೇಲೆ ಸಿದ್ದರಾಮಯ್ಯನವರು 1 ಲಕ್ಷ ರೂಪಾಯಿನ ಅವರು ಕಮ್ಮಿ ಮಾಡಿದ್ದಾರೆ. ಅಂದರೆ ಸರ್ಕಾರ ಕಡೆಯಿಂದ 1 ಲಕ್ಷ ಕೊಟ್ಟು, ಬಡವ್ರಿಗೆ ಏನ್ಬಿಟ್ಟು 1 ಲಕ್ಷ ರೂಪಾಯಿ ಕೊಟ್ಟು ಅದು ಕಮ್ಮಿ ಮಾಡಿ ಇನ್ನು ಮಿಕ್ಕದನ್ನ ಕಟ್ಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದು ಕೆಲವ್ರಿಗೆ ಅಪ್ಲೈ ಆಗುತ್ತೆ. ಯಾವುದೋ ಒಂದು ಡೇಟ್ ಕೊಟ್ಟಿದ್ದಾರೆ, ಆ ಡೇಟ್ ಒಳಗಡೆ ಯಾರು ಅಪ್ಲಿಕೇಶನ್ ಹಾಕಿದ್ರು ಅವ್ರಿಗೆ ಮಾತ್ರನೇ ಅದು ಅನುದಾನ, ಇದು 1 ಲಕ್ಷ ರೂಪಾಯಿ ಎಲ್ಲ ಆಗೋದು. CM ಕೊಟ್ಟಿರೋದು ಅದು 1 ಲಕ್ಷ ರೂಪಾಯಿ ಕಳೀತಾರೆ. CM ಕೊಟ್ಟಿರೋದು 1 ಲಕ್ಷ ರೂಪಾಯಿ ಕಳೆದು ಮನೆಗೆ ಏನು ರೇಟ್ ಇತ್ತು, ಏನು ರೇಟ್ ಬರುತ್ತೆ ನಿಮಗೆ ಅದು, ಜೊತೆಗೆ ಗೌರ್ಮೆಂಟಿಂದ ಬರೋದು, BBMP ಕಡೆಯಿಂದ ಬರುವಂಥ 5 ಲಕ್ಷ 6 ಲಕ್ಷ ಬರ್ಬೋದು, ಗೊತ್ತಿಲ್ಲ ಎಷ್ಟು ಅಂತ. ಅದೊಂದು ಅನುದಾನ. ಮತ್ತು ನೀವು ಕಟ್ಟಿರೋ 50,000, 1 ಲಕ್ಷ ರೂಪಾಯಿ ಎಲ್ಲ ಟೋಟಲ್ ಅಮೌಂಟನ್ನ ಅಲ್ಲಿ ಲೆಸ್ ಮಾಡಿ ಇನ್ನು ಮೇಲೆ ಎಷ್ಟು ಬರುತ್ತೆ, 1 ಲಕ್ಷ ಬರುತ್ತೋ, 50,000 ಬರುತ್ತೋ, ಇಲ್ಲ 2 ಲಕ್ಷ ಬರುತ್ತೋ ಗೊತ್ತಿಲ್ಲ. ಮಿಕ್ಕಂಥ ಅಮೌಂಟನ್ನ ನೀವು ಕಟ್ಟಿಬಿಟ್ಟು ಮನೇನ ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ಮಾಮೂಲಿ ನಿಮ್ಮದು ಮನೆ ನಿಮ್ಮ ಹ್ಯಾಂಡ್ ಓವರ್ಗೆ ಬರುತ್ತೆ ಅಂತ ಇಷ್ಟು ಈ ವಿಡಿಯೋ, BBMP ಅನುದಾನದ ಬಗ್ಗೆ ಈ ವಿಡಿಯೋ. ಹಾಗೆಯೇ ನನ್ನ Malavalli Manja YouTube channel subscribe ಮಾಡಿಕೊಂಡು ಮುಂದಿನ ವಿಡಿಯೋಗಳ ಇದೇ ಥರ ನೋಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.